ನಾ ಯಾರು? ನಾನು ಯಾರು? ನಾನು ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರುಕು. ಪರಮಾತ್ಮ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಬೆನ್ನು ಸೀಳ್ಕೊಂಡು ಬರ್ತದಂತೆ ಸಿರಿವಂತಿಕೆ. ಪರಮ ನಿರಂಜನನನ್ನು ಮರೆತ ಕಾಲಕ್ಕೆ ಇವೆಲ್ಲವೂ ನನ್ನದು ಅನ್ನತಕ್ಕಂಥ ಅಹಂಕಾರ ನಿನಗೆ ಬಂತು, ತುಂಬಿದ ಹರವೆಯ ಕಲ್ಲು ಕೊಂಬಂತೆ ಕೂಡಲ ಸಂಗಮ ದೇವ. ವಾಹ್, ಎಷ್ಟು ಅತಿ ಅದ್ಭುತ ಸಾಲಿದು. ಹರನೇವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರುಕು, ಹರಿದು ಎದ್ದೊರೆ ಅರಸು ಪರಿವಾರ ಕೈವಾರ ನೋಡಯ್ಯ. ಅದಕ್ಕೆ ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದ್ರೆ, it is time, ಸಮಯ. ಯಾರು ಸಮಯಕ್ಕೆ ಬೆಲೆ ಕೊಡೋದಿಲ್ಲ ಅವರು ಎಂದೆಂದು ಏನು ಮಾಡೋದಿಲ್ಲ. ಏ ನಾಳೆ ಆಯ್ತು, ನಾಡ್ದಾಯ್ತು ತಗೋ, ಏನು ಮಾಡೋದದ, ವಯಸ್ಸದ, ಏನು ವಯಸ್ಸದ, ವಯಸ್ಸು ಒಂದಿನ ಮುಪ್ಪಾಗ್ತದೆ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ. ಇವತ್ತೇ ಹಿಡಿಬೇಕು ಲಿಂಗನ, ಈ ಗಳಿಗೆಗೆ ಹಿಡಿಬೇಕು. ರಾತ್ರಿ ಹೋಗೋದು ಹಿಡಿಯೋದು ಲಿಂಗನ. ಮನುಷ್ಯ ಯಾವುದನ್ನು ಹಿಡಿಬೇಕು ಅದನ್ನು ಹಿಡಿದಿಲ್ಲ, ಯಾವುದನ್ನು ನೋಡಬೇಕು ಅದನ್ನು ನೋಡಿಲ್ಲ, ಯಾವುದನ್ನು ಕೇಳಬೇಕು ಅದನ್ನು ಕೇಳ್ತಾ ಇಲ್ಲ. ಮೊದಲು ಮನುಷ್ಯನಿಗೆ ಇಚ್ಛಾಶಕ್ತಿ. ನಿಮ್ಮ ಹತ್ರ ಇರೋ ಶ್ರೀಮಂತಿಕೆ ಎಲ್ಲ ಸುಳ್ಳು, ನಿಮ್ಮ ಮನೆಗಿರೋ ರೊಕ್ಕ ಎಲ್ಲ ಸುಳ್ಳು, ಅದೆಲ್ಲ ಬರೀ ಏನು ಗೊತ್ತೇನೋ, ರೊಕ್ಕ, ರೂಪಾಯಿ, ಶ್ರೀಮಂತಿಕೆ, ಮನೆ, ಹ್ಞೂ ನಿಂದ್ಯಾವ ಜಮೀನು, ನಿಂದ್ಯಾವ ರೊಕ್ಕ, ರೂಪಾಯಿ, ಬಂಗಾರ, ಹಾ ಹಿಂಗೆ ಬೈತೀನಿ ನಾನು. ಶ್ರೀಮಂತಿಕೆ ದೌಲತ್ತು ಹಿಡಿಬೇಕು ಮನುಷ್ಯನಿಗೆ, ಶ್ರೀಮಂತಿಕೆ ದೌಲತ್ತು ಹಿಡಿಬೇಕು. ಶ್ರೀಮಂತಿಕೆ ದೌಲತ್ತು ಹಿಡಿದ್ರೇ ಮನುಷ್ಯನಿಗೆ ಅರಿವಿನ ಪ್ರಜ್ಞೆ ಬರೋದು. ಹಾಗಾಗಿ ಮೊದಲು ಮನುಷ್ಯನಿಗೆ ಇಚ್ಛಾಶಕ್ತಿ, it is time, common sense. ಇವತ್ತೇ ಶುರು ಮಾಡ್ರಿ. ಸಾಯೋದಂತೂ ಗ್ಯಾರಂಟಿ ಅಲ್ಲ, ಗ್ಯಾರಂಟಿ, ಹಾ ಗ್ಯಾರಂಟಿ, ಗ್ಯಾರಂಟಿ ಜೋರಾಗಿ ಹೇಳ್ರಿ. ಹಾಗಾದ್ರೆ ನಿಮ್ಮನೆ ರೊಕ್ಕ ಎಲ್ಲ ನನಗೆ ಕೊಡ್ತೀರಿ ಹೇಳ್ರಿ. ಸಣ್ಣ ವಯಸ್ಸಿನಲ್ಲಿರುವಾಗಲೇ ಸಾಧನೆ, ಸಣ್ಣ ವಯಸ್ಸಿನಲ್ಲಿರುವಾಗಲೇ ಇಚ್ಛಾಶಕ್ತಿ. ಯಾವ ಮನುಷ್ಯನಿಗೆ ಇಚ್ಛೆ ಇರ್ತದೆ ಅವನು ಮೊದಲು ಹೆಜ್ಜೆ ಇಡುತ್ತಾನೆ. ಶೂನ್ಯ ಬಂಡವಾಳದಿಂದ ಜಗತ್ತನ್ನು ಗೆದ್ದವನು ಧೀರುಭಾಯಿ ಅಂಬಾನಿ. ಶೂನ್ಯ ಬಂಡವಾಳದಿಂದ ಏನು ಹಣ ಇರಲಾರದವನು ಗೆದ್ದ ಈ ಜಗತ್ತಿನಲ್ಲಿ ವ್ಯಾಪಾರವನ್ನ. ಮನುಷ್ಯನಿಗೆ ಬಡತನ ಮುಖ್ಯ ಅಲ್ಲ. ಅದಕ್ಕೆ ಶರಣರು ಹೇಳಿದ್ರು, ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವೇ.
ಮನುಷ್ಯನಿಗೆ ಅಂಗಕ್ಕೆ ಬಡತನ ಬಂದದ, ಮನಸ್ಸಿಗೆ ಬಡತನ ಬರಬಾರದು. ಮನುಷ್ಯನಿಗೆ ಮನಸ್ಸಿಗೆ ಬಡತನ ಬಂತು, ಇಚ್ಛೆ ಹೋಯ್ತು, ಜ್ಞಾನ ಹೋಯ್ತು, ಕ್ರಿಯೆ ಹೋಯ್ತು. ಇಚ್ಛೆ ಜ್ಞಾನ ಕ್ರಿಯೆಯಿಂದ ಈ ಸಾಧನೆ ಮಾಡಬೇಕು. ಈ ಚಿಲ್ಲಿಂಗ ಸ್ವರೂಪ ಇದೆಯಲ್ಲ, ಈ ದೇಹ, ಇದು ಇಚ್ಛಾಶಕ್ತಿಯಿಂದ ಕೂಡಿರ್ತಕ್ಕಂಥದ್ದು, ಮನಸ್ಸು ಜ್ಞಾನದಿಂದ ಕೂಡಿರ್ತಕ್ಕಂಥದ್ದು, ಆತ್ಮ ಕ್ರಿಯೆಯಿಂದ ಕೂಡಿರ್ತಕ್ಕಂಥದ್ದು. ಈ ಮೂರನ್ನು ಇಟ್ಟುಕೊಂಡು ಇಲ್ಲಿ ಸಾಧನೆ ಮಾಡಬೇಕು, ಸ್ವಚ್ಛ ಸಾಧನೆ ಮಾಡಬೇಕು. ನೀವು ಸಾಧನೆ ಮಾಡುವವರು ದೇವರನ್ನ ನೋಡುತ್ತೇವೆ ಅನ್ನತಕ್ಕಂಥ ಭ್ರಮೆಯಲ್ಲಿ ಇಟ್ಟುಕೊಳ್ಬೇಡ್ರಿ, ದೇವರಾಗ್ತೀವಿ ಅನ್ನತಕ್ಕಂಥ ಭ್ರಮೆಯನ್ನು ಇಟ್ಟುಕೋಬೇಡ್ರಿ. ನಿಮಗೆ ಕಷ್ಟ ನಷ್ಟವಾದಾಗ ನಿಮ್ಮ ಬದುಕಿಗೆ ಸರಿಯಾದ ನಿರ್ಧಾರವನ್ನು ಕೊಡುವ ಒಂದು ಜ್ಞಾನ ನಿಮ್ಮ ಬುದ್ಧಿವಂತಿಕೆಯಲ್ಲಿ ಉಳಿಯುತ್ತದೆ. ಅದೇ ಯೋಗ ಮತ್ತು ಧ್ಯಾನ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಅದೇ ಯೋಗ ಮತ್ತು ಧ್ಯಾನ. ಈ ಯೋಗವನ್ನು ಮಾಡುವವರು ನಾವು ನಿನ್ನೆ ಹೇಳಿದ್ನಲ್ಲ, ಈ ಶರೀರ ಮಂತ್ರ ಶರೀರವಾಗಬೇಕು. ಒಳಗಡೆ ಮೊದಲು ನಾನು ಏನು ಹೇಳಿದ್ದೇನೆ ಅಂದರೆ, ನಿನ್ನೊಳಗಡೆ ಒಂದು ಶಕ್ತಿ ಇದೆ, ನೀ ದೇವರಲ್ಲ, ನೀನು ದೇವರಲ್ಲ. ಹೀಗೆ ಈ ಲಿಂಗ ಸಾಧನೆ ಮಾಡಬೇಕಾದ್ರೆ ಮೊದಲು ನಮಗೆ ಈ ದೇಹದ ಪಿಂಡಾಂಡಗತವಾದ ಚೈತನ್ಯ ನಮಗೆ ಅರ್ಥ ಆಗಬೇಕು, ಇದರ ಇಚ್ಛೆ ನಮಗೆ ಅರ್ಥ ಆಗಬೇಕು. ಈ ಕಣ್ಣು ಯಾಕೆ ದೇವರು ಕೊಟ್ಟಿದ್ದಾನೆ ಎನ್ನುವ ಅರಿವು ನಮಗಿರಬೇಕು. ಈ ಕಿವಿ ಎದಕ್ಕೆ ಕೊಟ್ಟಾನ ಅಂತ ಕೇಳುವ ಅರಿವಿರಬೇಕು. ಈ ನಾಲಿಗೆ ಎದಕ್ಕೆ ದೇವರು ಕೊಟ್ಟಿದ್ದಾನೆ ಅನ್ನತಕ್ಕಂಥ ತಿಳುವಳಿಕೆ ಬರಬೇಕು. ಈ ಕೈಗಳನ್ನು ಎದಕ್ಕೆ ಕೊಟ್ಟಿದ್ದಾನೆ ದೇವರು, ಈ ಹೃದಯವನ್ನೇ ಯಾಕೆ ಕೊಟ್ಟಿದ್ದಾನೆ, ಈ ಕಾಲುಗಳನ್ನು ಯಾಕೆ ಕೊಟ್ಟಿದ್ದಾನೆ ಅನ್ನತಕ್ಕಂಥ ಪಿಂಡಾಂಡಗತವಾದ ಚೈತನ್ಯದ ಅರಿವು ನಮಗೆ ಮೊದಲು ಬರಬೇಕು. ಈ ಅರಿವು ನಮ್ಮಲ್ಲಿ ಬರಲಿಲ್ಲ ಅಂದರೆ ನೀವೇನೇನು ಸುಮ್ಮನೆ ಎಲ್ಲ ರೋಗಕ್ಕೂ ತುತ್ತಾಗಿರಿ. ಮನೆಯೊಳಗಡೆ ಎಲ್ಲರೂ ರೋಗದೊಳಗಡೆ ಬಳಲ್ತಾ ಇದ್ದೀರಿ ನೀವೆಲ್ಲರೂ, ಪ್ರತಿಯೊಬ್ಬರು ಪ್ರತಿಯೊಬ್ಬರು ರೋಗದಿಂದ ಬಳಲುತ್ತಾ ಇದ್ದೀರಿ. ನೀವು ಮಾನಸಿಕವಾಗಿ ಬಳಲ್ತಾ ಇದ್ದೀರಿ, ದೈಹಿಕವಾಗಿ ರೋಗದಿಂದ ಬಳಲ್ತಾ ಇದ್ದೀರಿ. ಆತ್ಮವಂತೂ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ ನಿಮ್ಮಲ್ಲಿ. ಹಿಂಸೆಯ ಒಳಗಡೆ ಬದುಕ್ತಾ ಇದ್ದೀರಿ. ಸ್ವಾಮಿ, ನಾವು ಬದುಕುವುದು ಎಷ್ಟು ದಿವಸ? ನಾವು ಊಟ ಮಾಡುವುದು ಎಷ್ಟು ದಿವಸ? ನಮ್ಮ ಮನೆಯಲ್ಲಿ ಹತ್ತು ಚೀಲ ಜೋಳ ಇದ್ರೂ ಊಟ ಮಾಡೋದು ಒಂದೇ ರೊಟ್ಟಿ ಅಲ್ಲ. ಹಾ ಹೇಳಿ, ಯಾಕೆ ನಾವು ಇಷ್ಟೊಂದು ಗಳಿಸ್ತಾ ಇದ್ದೀವಿ ಅಂತ ನನಗರ್ಥ ಆಗ್ತಾ ಇಲ್ಲ. ಮನುಷ್ಯನಿಗೆ ಸುಖದ ಸುಪ್ಪತ್ತಿಗೆ ಮೇಲೆ ಮಲಗಬೇಕು ಅಂತ ಹೊರಟಿದ್ದಾನೆ. ಸುಖ ಎಂದು ದೇವರು ನಿಮಗೆ ಕೊಡುವುದಿಲ್ಲ. ಹಣ ಕೊಡಬಲ್ಲ, ದುಡ್ಡು ಕೊಡಬಲ್ಲ, ಬದುಕು ಕೊಡಬಲ್ಲ. ಬರೀ ದುಡ್ಡು ಎಣಿಸ್ತಾರೆ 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 ಎಣಿಸ್ತಾರೆ, ಇಟ್ಟು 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 ಮಲ್ಲಿಗೆ. ಒಬ್ಬ ಸ್ವಾಮಿ ಹಿಂಗೆ ರೊಕ್ಕ ಭಾಳ ಮಾಡಿದ್ದ, ನಮ್ಮ ಮೈಸೂರು ಕಡೆ ಭಾಳ ರೊಕ್ಕ ಮಾಡಿದ್ದವ. ರೈಡ್ ಆಯಿತು, ವಿಷ ಕುಡು ಸತ್ತ.
ನಮ್ಮಂಥ ಸ್ವಾಮಿಗಳಿಗೂ ತಲೆ ಕೆಟ್ಟದ, ರೊಕ್ಕ ಮಾಡ್ತೀವಿ ನಾವು. ನಿಮಗೆ ನಮ್ಮಂಥ ಕಾವಿ ಬಟ್ಟೆ ಹಾಕಿದವ್ರಿಗೂ ಇವತ್ತು ದುಡ್ಡಿನ ಮೇಲೆ ಮೋಹ ಬಂದುಬಿಟ್ಟದ. ದುಡ್ಡು ಬೇಕು, ಎಷ್ಟು ಬೇಕು ಅಷ್ಟೇ ಖರ್ಚಿಗೆ ಬೇಕು, ಬ್ಯಾಲೆನ್ಸ್ ಇಟ್ಕೋಬಾರ್ದು ಮನುಷ್ಯ. ಮನುಷ್ಯನಿಗೆ ದುಡಿದು ಬದುಕ್ತೀನಿ ಅನ್ನತಕ್ಕಂಥ ಇಚ್ಛಾಶಕ್ತಿ ಇರಬೇಕು ಈ ಸಮಾಜದವರು. ಹಾಗಾಗಿ ಈ ದೇಹದೊಳಗಡೆ ನೀವು ಮೊದಲು ಗಮನಿಸಬೇಕಾಗಿರ್ತಕ್ಕಂಥದ್ದು ಮಂತ್ರ. ಶಿವ ಅಂದ್ರೆ ದೇವರನ್ನು ನೋಡೋದಲ್ಲ, ಶಿವ ಅಂದ್ರೆ ದೇವರನ್ನು ನೋಡುವುದಲ್ಲ, ನನ್ನ ದೇಹವನ್ನು ಮಂಗಲಮಯ ಮಾಡಿಕೊಳ್ಳುವುದು, ನನ್ನ ದೇಹವನ್ನ ಕಲ್ಯಾಣಮಯ ಮಾಡಿಕೊಳ್ಳುವುದು, ನನ್ನ ದೇಹವನ್ನ ಪರಾತ್ಪರ ಪರಮಾತ್ಮನ ವಾಸದ ಮನೆಯಾಗಿ ಮಾಡಿಕೊಂಡು ಪರಿವರ್ತನೆ ಮಾಡಿಕೊಳ್ಳುವ ಭಾವವನ್ನ ಇಟ್ಟುಕೊಳ್ಳುವುದು. ಭಾವ ಇದು ಸರಿಯಾಗಿ ತಿಳ್ಕೊಳ್ಬೇಕು ನೀವು. ನೀವು ಬಹಳ ಜನ ಲಿಂಗ ಹಿಡಿದಿದ್ದೀರಿ ಈ ಊರಲ್ಲಿ, ಬಹಳ ಜನರ ಕೊರಳಾಗ ಲಿಂಗ ಅದ, ಬಹಳ ಜನ ಸಾಧನೆ ಮಾಡ್ತೀರಿ ಈ ಊರಲ್ಲಿ. ಆದರೆ ಕ್ರಮಬದ್ಧವಾಗಿ ಸಾಧನೆ ಮಾಡಬೇಕು. ಕ್ರಮ ಕ್ರಮ ಸಮಚ್ವಯ ಅಂತ ಇದಕ್ಕೇನು ಹೇಳ್ತಾರೆ? ಕ್ರಮ ಕ್ರಮ ಸಮಚ್ವಯ. ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟಗಳುಂಟು. ಕ್ರಮ ಎಲ್ಲಿ ತಪ್ಪುತ್ತೀರಿ ಕಷ್ಟ ಆಗ್ತದೆ. ಬಹಳ ಜನ ಯೋಗ ಮಾಡೋರು ಏನ್ ತಿಳ್ಕೊಂಡಾರಂದ್ರೆ, ಈ ಕಪಾಲ್ ಬಾತಿ ಮಾಡ್ತಿರಲ್ರಿ ಬೆಳಿಗ್ಗೆ ಎದ್ದು ಟಿವಿ ನೋಡ್ಕೊಂಡು ಕಪಾಲ್ ಬಾತಿ ಮಾಡೋರು ಎಚ್ಚರ ಇರಬೇಕು. ಯಾರ ಹೊಟ್ಟೆ ಒಳಗಡೆ ಮಲ ಇರ್ತದ, ಮಲ ಸ್ವಚ್ಛತೆ ಆಗಲಾರದೆ ಕಪಾಲ್ ಬಾತಿ ಮಾಡಿದ್ರೆ ಮಲ ಮೇಲೆ ಬಂದು ಪೊಪ್ಪಸದ ಒಳಗಡೆ ಕುಳಿತುಕೊಳ್ತು, ನಿಮಗೆ ರೋಗ ಸ್ಟಾರ್ಟ್ ಆಯ್ತು ಅಂತ ತಿಳ್ಕೊಳ್ಳೋದು. ಸುಮ್ಮನೆ ಟಿ ವಿ ನೋಡ್ಕೊಂಡು ಮಾಡೋದಲ್ಲ. ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟಗಳುಂಟೆ. ಆಹಾರ ಕಿರಿದು ಮಾಡಿರಣ್ಣ, ಆಹಾರ ಕಿರಿದು ಮಾಡಿರ. ರಾತ್ರಿ ಹೆಚ್ಚು ಊಟ ಮಾಡಬಾರ್ದು ಯೋಗ ಧ್ಯಾನ ಮಾಡುವವರು. ಒಂದು ಲೋಟ ಹಾಲು, ಒಂದು ಬಾಳೆಹಣ್ಣು ತಿನ್ನಬೇಕು. ಮಲ ಬಹಳ ಇರಬಾರ್ದು ದೇಹದೊಳಗಡೆ, ಮಲ ಬಹಳ ಇರಬಾರ್ದು. ಸಂಪೂರ್ಣವಾಗಿ ಮಲ ಸ್ವಚ್ಛತೆ ಆಗಬೇಕು ದೇಹದೊಳಗಡೆ. ಮನುಷ್ಯನಿಗೆ ಮಲವೇ ಬಲ, ಮನುಷ್ಯನಿಗೆ ದೇಹದಲ್ಲಿ ಮಲವೇ ಬಲ, ಮಕ್ಕಳಿಗೆ ರೋದನವೇ ಬಲ, ಮಕ್ಕಳಿಗೆ ರೋದನಂ ಬಲ. ಆರೋಗ್ಯವಂತ ಮನುಷ್ಯನಿಗೆ ಮಲವೇ ಬಲ. ಪ್ರತಿದಿನ ಮಲ ಮಾಡುವಾಗ ನೋಡಬೇಕು ಯಾವ ಬಣ್ಣದಲ್ಲದ ಅಂತ ತಿಳಿತಿಲ್ಲ, ಇಲ್ಲಾಂದ್ರೆ ರೋಗಕ್ಕೆ ತುತ್ತಾಗ್ತೀರಿ. ಶೌಚಾಲಯ ಕಟ್ಕೊಳ್ರಿ, ದೇವಾಲಯ ಕಟ್ಟಬೇಡ್ರಿ. ಶೌಚಾಲಯ ಕಟ್ರಿ, ದೇವಾಲಯ ಕಟ್ಟಬೇಡ್ರಿ. ಮನೆಗೊಂದು ಸಂಡಾಸ್ ರೂಮ್ ಕಟ್ರಿ, ದೇವ್ರ ಗುಡಿ ಕಟ್ಟಬೇಡ್ರಿ. ಪೂಜಾ ರೂಮ್ ಕಟ್ಟಬೇಡ್ರಿ, ಶೌಚಾಲಯ ಕಟ್ರಿ. ಮನುಷ್ಯನಿಗೆ ಶೌಚ ಶೌಚ ಮುಖ್ಯ. ಮೊದಲು ದೇಹದ ಪ್ರಕ್ರಿಯೆ ನೋಡು. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಮನುಷ್ಯನ ಅತಿ ಅದ್ಭುತವಾದ ಲಕ್ಷಣ ಅದು.
ಹಾಗಾಗಿ ನೀವು ಯೋಗ ಧ್ಯಾನ ಮಾಡುವವರು ರಾತ್ರಿ ಹೆಚ್ಚು ಪ್ರಸಾದವನ್ನು ಸ್ವೀಕರಿಸಬಾರ್ದು, ತಿಳಿತಿಲ್ಲ? ಉಪವಾಸವೂ ಇರಬಾರ್ದು. ಏನು ತಗೊಳ್ಬೇಕು ಅಷ್ಟೇ ತಗೊಳ್ಬೇಕು. ಐವತ್ತು ವರ್ಷಕ್ಕೆ ಎಷ್ಟು ತಿನ್ನಬೇಕು, ನಲವತ್ತು ವರ್ಷಕ್ಕೆ ಎಷ್ಟು ತಿನ್ನಬೇಕು, ಎಪ್ಪತ್ತು ವರ್ಷಕ್ಕೆ ಎಷ್ಟು ತಿನ್ನಬೇಕು. ತಿನ್ನು. ಕೆಲವರಂತೂ ಏನದ ಜೀವನದಾಗ ತಿಂದ್ಬಿಡು, what is life, life is eat and drink and dance and ದಿನ್ ಅಂಡ್ ದಿವಾ. What is life? ಹುಟ್ಟಿ ಬಂದಿದ್ದೀರಿ, ಒಳ್ಳೆ ಯೋಗ ಧ್ಯಾನ, ಶಿವಯೋಗ, ಸತ್ಯಶುದ್ಧವಾದ ಕಾಯಕ, ಒಳ್ಳೆಯ ವಚನಗಳ ಅನುಭವ, ಈ ಕಾಕು ಪೋಕು ದೇವ್ರುಗಳ ಹತ್ರ ಹೋಗಲಾರ್ದಂಗ ಆನಂದವಾಗಿ ಶಿವಯೋಗ. ಆ ದೇಹ ಮೊದಲು ಸ್ವಚ್ಛ ಇಟ್ಕೋಬೇಕು. ಶರಣರು ಈ ಜಗತ್ತಿನಲ್ಲಿ ಎಲ್ಲ ಧರ್ಮಗಳು ದೇವರನ್ನು ಸ್ವಚ್ಛ ಇಟ್ಕೊಳ್ಳೋಕೆ ಕೇಳಿದ್ರೆ ನಮ್ಮ ಧರ್ಮದಲ್ಲಿ ಏನಂದ್ರು ಅಂದರೆ ಕೂಡಲ ಸಂಗಮ ನುಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಬಹಳ ಅತಿ ಅದ್ಭುತವಾದಂಥ ಕಾನ್ಸೆಪ್ಟ್. ಹಾಗಾಗಿ ಯೋಗ ಮಾಡುವವರು ಮಲಬದ್ಧತೆಯಿಂದ ಸ್ವಚ್ಛ ಇರಬೇಕು. ಸ್ವಚ್ಛ ಸ್ವಚ್ಛ ಗುದದ್ವಾರ, ಆಧಾರ ಚಕ್ರ, ನಖಾರ, ಭಕ್ತಸ್ಥಳ. ಅಲ್ಲಿ ಕುಳಿತುಕೊಂಡು ನೀವು ನಕಾರ ಮಂತ್ರವನ್ನು ಮಾತ್ರ ಒಂದೊಂದೇ ಮಂತ್ರವನ್ನು ಪಠನ ಮಾಡಬೇಕು. ಶಾಂಭವಿ ಮುದ್ರೆಯೊಳಗಡೆ ಸಿದ್ಧಾಸನದಲ್ಲಿ ಕುಳಿತುಕೊಳ್ಳಬೇಕು, ಇಲ್ಲ ಪದ್ಮಾಸನದಲ್ಲಿ ಕುಳಿತುಕೊಳ್ಳಬೇಕು, ಇಲ್ಲ ಸುಖಾಸನದಲ್ಲಿ ಕುಳಿತುಕೊಳ್ಳಬೇಕು. ವಯಸ್ಸಾಗಿದ್ರೆ ಚೇರ್ ಮ್ಯಾಗ ಕೂತ್ಕೋಬಹುದು, ಏನ್ ತೊಂದರೆ ಇಲ್ಲ. ವಯಸ್ಸಾಗಿತ್ತು ಅಂತ ತಿಳ್ಕೊಂಡು ಸಾಧನೆ ಮಾಡಕ್ಕೇನು ಕಡಿಮೆ ಏನು ತಿಳ್ಕೊಬೇಡ್ರಿ. ಎಂಬತ್ತಾಗಿದ್ರು ಮಾಡ್ಕೋಬೋದು, ಏನು ದೊಡ್ಡ ಮಾತಲ್ಲ, ತಿಳಿತಿಲ್ಲ? ಅದಕ್ಕೆ ನಖಾರ, ಆಧಾರ ಚಕ್ರ, ಭಕ್ತಸ್ಥಳ. ನ ನಂತರ ಬರ್ತಕ್ಕಂಥದ್ದು ಮೂತ್ರ ವಿಸರ್ಜನಾ ಸ್ಥಳ, ಅದಕ್ಕೆ ಸ್ವಾಧಿಷ್ಠಾನ ಚಕ್ರ. ಅಲ್ಲಿ ಯಾವ ಮಂತ್ರ? ಮಕಾರ. ಯಾವ ಸ್ಥಳ ಅದು? ಭಕ್ತ ಮಹೇಶ್ವರ. ಶಟಸ್ಥಳ ಅಂದ್ರೆ ಇನ್ನೇನು ಹೋಗಂಗಿಲ್ಲ. ಶಟಸ್ಥಳ ಅಂದ್ರೆ ಈ ದೇಹದೊಳಗಡೆ ನೋಡೋದು. ಷಟ್ಸ್ಥಳ ಅಂದ್ರೆ ಬೇರೇನಲ್ಲ. ಭಕ್ತ ಅಂದ್ರೆ ಆಧಾರ ಚಕ್ರ, ಮಹೇಶ್ವರ ಅಂದ್ರೆ ಸ್ವಾಧಿಷ್ಠಾನ ಚಕ್ರ, ಪ್ರಾಣಲಿಂಗಿ ಮೂರನೆಯ ಸ್ಥಳ. ಇದಕ್ಕೆ ಹೊಟ್ಟೆ ಅಂತಾರೆ, ಮಣಿಪೂರಕ ಚಕ್ರ. ಇದು ಶಿಕಾರ, ಇದು ಬ್ರಹ್ಮಾಂಡ. ಅಕ್ಕ ಮಹಾದೇವಿದು ಬ್ರಹ್ಮಾಂಡ ಮುಟ್ಟಿ ನೋಡದ್ನಂತ ಕಿನ್ನರಿ ಬ್ರಹ್ಮಯ್ಯ. ಅಕ್ಕ ಮಹಾದೇವಿದು ಗುಹ್ಯ ಮುಟ್ಟಿ ನೋಡದಂತೆ, ಕಾಮ ದಹನ ಆಗಿತ್ತಂತೆ. ಕಿನ್ನರಿ ಬ್ರಹ್ಮಯ್ಯ ಇದೇ ಬಂದವರ ಓಣಿಯಲ್ಲಿ ಮಹಾದೇವಿ ಬಂದು ನಿಂತಾಗ ಒಂದೊಂದು ಸ್ಥಳವನ್ನು ಮುಟ್ಟದಂತೆ, ಗುದದ್ವಾರವನ್ನು ಮುಟ್ಟು ನೋಡದಂತೆ, ಸ್ವಾಧಿಷ್ಠಾನ ಚಕ್ರವನ್ನು ಮುಟ್ಟಿ ನೋಡದಂತೆ. ಮುಟ್ಟಿ ನೋಡಿದ ಕೂಡ ಕಾಮ ದಹನ ಕಂಡಿತ್ತು. ಹೊಟ್ಟೆ ಮುಟ್ಟಿ ನೋಡದಂತೆ ಬ್ರಹ್ಮಾಂಡವ ಕಾಣ ಬಂದಿತ್ತು.
ಉರಗ ಮುಟ್ಟಿ ನೋಡಿದಂತ, ಅನಾಹತ ಚಕ್ರ ಎಲ್ಲ ಸ್ಥಳಗಳನ್ನು ಮುಟ್ಟಿ ನೋಡಿದ್ರ ಹಾಗೇ ನಿಂತಿತ್ತಂತೆ. ಅದಕ್ಕೆ ಕಿನ್ನರಿ ಬ್ರಹ್ಮಯ್ಯನಂದ, ಪ್ರಭುದೇವ, ಹುಲಿಯ ಗವಿಯ ಒಳಗಡೆ ಹೋಗಿ ಹುಲಿಯ ನಕ್ಕಿ ಬಂದಂತಾಯಿತು ಎನ್ನ ವಿಧಿ ಅನ್ನತಕ್ಕಂಥ ಮಾತನ್ನು ಬರೀತಾನೆ ಕಿನ್ನರಿ ಬ್ರಹ್ಮಯ್ಯ. ಮಹಾದೇವಿಯನ್ನ ಇಲ್ಲೇ ಬಂದವರು ಓಣಿಯೊಳಗೆ ಹಿಂಗೆ ಚೆಕ್ ಮಾಡಿದ್ರು ಅಂತ ನೋಡ್ರಿ, ಯಾಕೆ ಹೆಂಗಿರ್ಬೋದು, ಹ್ಯಾ ಕುಳಿತಿರ್ಬೋದು ಅವಳು. ಹಾಗಾಗಿ ದೇಹದಲ್ಲಿ ಮೊದಲನೇದು ಆಧಾರ ಚಕ್ರದಲ್ಲಿ ನಕಾರ ಬ್ರಹ್ಮಾಂಡ, ಹೊಟ್ಟೆಯ ಭಾಗದಲ್ಲಿ ಮಣಿಪೂರಕ ಚಕ್ರದಲ್ಲಿ ಶಿಕಾರ, ಅನಾಹತ ಹೃದಯ ಚಕ್ರದಲ್ಲಿ ವಾಕಾರ, ವಿಶುದ್ಧಿ ಕಂಠಚಕ್ರ ಶರಣಸ್ಥಳ, ಇಲ್ಲಿ ಯಕಾರ, ಎರಡು ಕಣ್ಣುಗಳ ಮಧ್ಯದಲ್ಲಿ ಇರ್ತಕ್ಕಂಥ ಭ್ರೂ ಮಧ್ಯದಲ್ಲಿ ಓಂಕಾರ, ಆಜ್ಞಾಚಕ್ರ, ಅದು ಐಕ್ಯ ಸ್ಥಳ. ಇದಕ್ಕೆ ಶಟಸ್ಥಳ ಅಂದ್ರು. ಇದನ್ನು ಬಿಟ್ಟು ಶಟಸ್ಥಳ ಅಂದ್ರೆ ಇನ್ನೇನು ತಲೆ ಕೆಡಿಸ್ಕೋಬೇಡ್ರಿ. ಷಟ್ ಅಂದ್ರೆ ಆರು, ಆರು ಚಕ್ರಗಳನ್ನ ಕ್ರಮಬದ್ಧವಾಗಿ ಮಂತ್ರಯುಕ್ತವಾಗಿ ಒಂದೊಂದೇ ಶಬ್ದದಿಂದ ಸಾಧನೆ ಮಾಡಿ, ಆ ಯಾವಾಗ ಅಂತರಂಗದೊಳಗಡೆ ಸಾಧನೆ ಆಗ್ತದ, ಬಹಿರಂಗದ ಕ್ರಿಯೆ ಶುರು ಆಗ್ತದೆ. ಅಂತರಂಗದಲ್ಲಿ ಜ್ಞಾನ ಬಂತು, ಬಹಿರಂಗದಲ್ಲಿ ಕ್ರಿಯೆ. ಅಂತರಂಗದಲ್ಲಿ ಅರಿವಾದಡೇನು ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನಕ್ಕ. ಅಂತರಂಗದಲ್ಲಿ ಅರಿವಾದಡೇನು ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನಕ್ಕ. ಅಂತರಂಗದಲ್ಲಿ ಮೊದಲು ಅರಿವಾಗಬೇಕು. ಬಹಳ ಬ್ಯೂಟಿಫುಲ್ ಶಿವಯೋಗ ರೀ ಇದು BASAVANNA ಕೊಟ್ಟಿರೋದು. ಅದರಲ್ಲೂ ಕಲ್ಯಾಣದಲ್ಲಿ ಎಲ್ಲರ ಮನೆಗಳಲ್ಲಿ ಆಗಬೇಕು. ಲಿಂಗ ಬಿಟ್ಟು ಇನ್ನೊಂದು ಪೂಜೆಗೆ ಹೋಗಬಾರ್ದು ನೀವು, ತಿಳಿತಿಲ್ಲ? ಸೋಮವಾರ ಸೋಮೇಶ್ವರನ ಪೂಜೆ, ಮಂಗಳವಾರ ಮಂಗಳಗೌರಿ ಪೂಜೆ, ಬುಧವಾರ ಭೂದೇವಿ ಪೂಜೆ, ಗುರುವಾರ ಗುರುರಾಯರ ಪೂಜೆ, ಶುಕ್ರವಾರ ಅಷ್ಟಲಕ್ಷ್ಮಿಯರ ಪೂಜೆ, ಶನಿವಾರ ಶನಿಮಾತ್ಮನ ಪೂಜೆ, ಭಾನುವಾರ ರಜಾ. ಅದಕ್ಕಾಗಿ ಎಲ್ಲ ದೇವ್ರಿಗೂ ರಜಾ. ಆ BASAVANNA ನಿಗೆ ಅನ್ಯಾಯ ಮಾಡಿರಿ ಲಿಂಗ ಬಿಟ್ಟು ಇನ್ನೊಂದು ಪೂಜೆ ಮಾಡಿದ್ರೆ, ಲಿಂಗ ಹಿಡಿದು ಇನ್ನೊಂದು ಪೂಜೆ ಮಾಡಿದ್ರೆ BASAVANNA ನಿಗೆ ಅನ್ಯಾಯ ಮಾಡ್ದಂಗೆ ನೀವು. ಲಿಂಗ ಹಿಡಿದು ಇನ್ನೊಂದು ದೇವ್ರ ಪೂಜೆ ಮಾಡಿದ್ರೆ ಹೆಂಗಂದ್ರ, ಮನೆ ಒಳಗಡೆ ಗಂಡ ಹೋದ ಮ್ಯಾಗ ಹ್ಮ್ ಹೇಳ್ಬೇಕೇನು ಬಿಚ್ಚಿ? ಆ ನಿಮ್ಮದು ಅಷ್ಟೇ ಕತೆ. ಅಂಗದ ಮೇಲೆ ಲಿಂಗ ಇದ್ದು ಇನ್ನೊಂದು ವಸ್ತುವನ್ನು ನೋಡಿದರೆ ಅದು ಪರಪುರುಷರನ್ನು ನೋಡಿದ್ರೆ ಹೇಗೆ ಲೌಕಿಕ ಹಾದರ ಹಾಕ್ತದ, ಹಾಗೆ ಲಿಂಗ ಕಟ್ಟಿದ ಮೇಲೆ ಇನ್ನೊಂದು ದೇವ್ರನ್ನ ನೋಡಿದ್ರೆ ಅದು ಧಾರ್ಮಿಕ ಹಾದರ ಹಾಕ್ತದೆ ಅನ್ನತಕ್ಕಂಥದ್ದನ್ನು. ಇದಕ್ಕೆ ಚಪ್ಪಾಳೆ ತಟ್ಟಲ್ಲ, ಬೇಕು ನಿಮಗೆ ದೇವರು. ಮನ್ಯಾಗ ಬೇಕಲ್ಲ ಪುಟ್ಟಿ ಪುಟ್ಟಿ ದೇವರು. ಹಾ ಏನು ಕೊಟ್ಟವ ಅವು? ಏನು ಕೊಟ್ಟಿಲ್ಲ ಅವು. ಅವಕ್ಕ ಅನ್ನ ಇಲ್ಲ, ನೀವೇ ಉಣಿಸ್ಬೇಕು ಡೈಲಿ.
ದಿನ ನೀವು ಊಟ ಮಾಡಿಸ್ಬೇಕು. ಅದಕ್ಕೆ ಮನುಷ್ಯನಿಗೆ ಮೂಢನಂಬಿಕೆ ಹೋಗಬೇಕು. ನಂಬಿಕೆ, ಮೂಢನಂಬಿಕೆ, ಹೇರಲ್ಪಟ್ಟ ನಂಬಿಕೆ. ಮನುಷ್ಯನಿಗೆ ಈ ಸೃಷ್ಟಿಯ ಒಳಗಡೆ ಇರುವ ಮೂಲ ನಂಬಿಕೆ ಇರಬೇಕು, ಹೇರಲ್ಪಟ್ಟ ನಂಬಿಕೆ ಇರಬಾರದು. ನಾವೆಲ್ಲರೂ ಹೇರಲ್ಪಟ್ಟಿದ್ದೇವೆ ನಿಮ್ಮ ಮೇಲೆ ನಂಬಿಕೆಗಳನ್ನು. ನಿಮ್ಮನ್ನು ಆಳ್ತಾ ಇದ್ದೇವೆ ನಾವು, ನಿಮ್ಮನ್ನ ಆಳ್ತಾ ಇದ್ದೇವೆ ನಾವು. ನಿಮ್ಮ ಭಕ್ತಿ ಶಕ್ತಿಯನ್ನ ನಾವು ಪಡೆದುಕೊಂಡು ಮಾರಾಟ ಮಾಡ್ತಾ ಇದ್ದೇವೆ ನಾವೆಲ್ಲರೂ. ಅದು ದೂರ ಸರಿಬೇಕು. ನಿಮ್ಮ ಭಕ್ತಿ ನಿಮಗೆ, ನಿಮ್ಮ ಶಕ್ತಿ ನಿಮಗೆ, ನಿಮ್ಮ ಇಚ್ಛೆ ನಿಮಗೆ. ಗುರು ಕಣ್ಣು ಕೊಡುವವನಲ್ಲ, ಗುರು ಭಕ್ತರ ಕಣ್ಣಿನ ಪೊರೆ ತೆಗೆಯುವವನು ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ನಮ್ಮೆಲ್ಲರಲ್ಲಿ ಬರಬೇಕಾಗಿರ್ತಕ್ಕಂಥ. ಹಿಂಗೆ ಪೊರೆ ತೆಗೆಯೋದಷ್ಟೇ ಅವನ ಕೆಲಸ. ಕಣ್ಣು ಕೊಡುವವನು ಗುರು ಅಲ್ಲ, ಕಣ್ಣಿನ ಪೊರೆ ತೆಗೆಯುವವನು. ಹಾಗೆ ನೀವು ಈ ಲಿಂಗ BASAVANNA ಕೊಟ್ಟಿದ್ದಾನಲ್ಲ, ಇದನ್ನು ಚೆನ್ನಾಗಿ ಇಟ್ಕೊಂಡು ನಾ ಮಾ ಶಿ ವಾ ಯಾ ಓಂ ಇದೇ ಸಾಧನೆ ಮಾಡಬೇಕು. ಹೀಗೆ ಸಾಧನೆ ಮಾಡಬೇಕು.